ಯಾವ ರೇಂಜ್ಗೆ ತಂದ್ಬಿಟ್ರು ನೋಡ್ರಲ್ಲ. ಸೂಪರ್ ಆಗಿ ಆಡಿರೋ ರೀ. ಆದರೂ ಗೆಲ್ಸ್ಲಿಕ್ಕಾಗ್ಲಿಲ್ಲ. ಆಮೇಲೆ ಆಮೇಲೆ ನಿಧಾನಕ್ಕೆ ಭಾರತ ತಂಡ ಡಾಮಿನೇಟ್ ಮಾಡಿಬಿಟ್ಟು ಅವರನ್ನ ಸೋಲಿಸ್ತು. ಆದರೂ ಕೂಡ ಓಕೆ, ಒಳ್ಳೆ ಪರ್ಫಾರ್ಮೆನ್ಸೇ ಕೊಟ್ಟಿದ್ದಾರೆ. ಮತ್ತೆ ಇಂಡಿಯಾಗೆ ಬರೋದಾದ್ರೆ ರೋಹಿತ್ ಶರ್ಮಾ ಸುಮಾರು 20 ಓವರ್ವರೆಗೂ ಆಡಬೇಕು. ರೋಹಿತ್ ಶರ್ಮಾ, ರೋಹಿತ್ ಶರ್ಮಾ ಪ್ಲೀಸ್, you play in at least 20 over. 20 ಓವರ್ವರೆಗೂ ಕೂಡ ರೋಹಿತ್ ಶರ್ಮಾ ಆಡಿದ್ರೆ ಬರ್ಕೊಟ್ಟು ಬಿಡಬೇಕು. ಏನಂತ? ನ್ಯೂಜಿಲ್ಯಾಂಡ್ ಅವರು ನೀವೇ ವಿನ್ನು, ಹೋಗಿ ಹೋಗಿ ಅಂತ. ಆ ರೇಂಜ್ಗೆ ಆಡ್ತಾರೆ ರೋಹಿತ್ ಶರ್ಮಾ. ಮತ್ತೆ ವಿರಾಟ್ ಕೊಹ್ಲಿ ಅವರು ಸಾಥ್ ಕೊಡಬೇಕು. ವಿರಾಟ್ ಕೊಹ್ಲಿ ಅವರಿಗೆ ಇಷ್ಟೇ ನಾನು ಹೇಳೋದು, ನೀವು ಚೆನ್ನಾಗಿ ಆಡ್ತೀರಾ, ಆದರೆ ಸೆಂಚುರಿ ಹತ್ರ ಬಂದಾಗ ಸ್ವಲ್ಪ ನಿಧಾನಕ್ಕೆ ಸೆಂಚುರಿ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಅವಶ್ಯಕತೆ ಪರವಾಗಿಲ್ಲ, ಜಾಸ್ತಿ ಬಾಲ್ಗಳಿದ್ದಾವೆ, ಮಾಡ್ಕೋಬೋದು ಅನ್ನೋದಾದ್ರೆ ಮಾಡ್ಕೊಳ್ಳಿ. ಬಟ್ ನೀವು ಸೆಂಚುರಿ ಮಾಡಿಲ್ಲ ಅಂದರೆ ಫ್ಯಾನ್ಸ್ಗಳು ತುಂಬಾ ಬೇಜಾರಾಗ್ತಾರೆ. ಫಾರ್ ಮೀ ಆಲ್ಸೋ, ನಾನು ಕೂಡ ಬೇಜಾರಾಗ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಸ್ಕೋರ್ ಯಾವ ಥರ ಇದೆ ಅಂತ ನೋಡೋದಾದರೆ 236, ಇದು average score. At least 300 above ಇವರೇನಾದರೂ ಹೊಡೆದ್ರೆ ಪೇಸ್ ಬ್ಯಾಟಿಂಗ್ ತಗೊಂಡು ಗೆಲುವು ನಮ್ಮದೇ, ತಿಳ್ಕೊಂಬಿಡಿ, ಗೆಲುವು ನಮ್ಮದೇ. ಆಮೇಲೆ ನ್ಯೂಜಿಲ್ಯಾಂಡ್ ಕಡೆ ಅವರ ಮೈಂಡ್ ಸೆಟ್ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡಬೇಕು. ನ್ಯೂಜಿಲ್ಯಾಂಡ್ ಕಡೆ ಕೆಲವರು ಇದ್ದಾರೆ, ವಿಲಿಯಮ್ಸನ್ ಆಗಿರ್ಬೋದು, ಫಿಲಿಪ್ಸ್ ಆಗಿರ್ಬೋದು, ಸ್ಯಾಂಟ್ನರ್ ಆಗಿರ್ಬೋದು, ಒಳ್ಳೆ ಬ್ಯಾಟ್ಸರ್. ಅವರ ಸೈಕಾಲಜಿಯನ್ನು ಅರ್ಥ ಮಾಡ್ಕೊಂಡವನು ನಿಜಕ್ಕೂ ಮ್ಯಾಚ್ ಗೆಲ್ತಾನೆ. ಅವರು ಟಾಸ್ ಗೆದ್ರೆ ಯಾವುದನ್ನ ಆಯ್ಕೆ ಮಾಡ್ಕೊಂತಾರೆ ಅನ್ನೋದನ್ನ ನೋಡ್ತಾ ಇರಬೇಕು. ಟಾಸ್ ಗೆದ್ರೆ ಯಾವ್ದು ಆಯ್ಕೆ ಮಾಡ್ಕೊಂತಾರೋ ಅದ್ರ ಮೇಲೂ ಕೂಡ ಮ್ಯಾಚು ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಟಾಸ್ ಗೆದ್ದವರು ಚೇಸಿಂಗ್ ತಗೊಳ್ಳೋದೇ ಉತ್ತಮ ಅಂತ ಅನ್ಕೊಂತೀನಿ ನಾನು. ಯಾಕಪ್ಪ ಅಂತಂದರೆ, in this Champions Trophy so many match is winning in chasing team, win in chasing team. ಆ ಒಂದು ಕಾರಣದಿಂದ chasing is the better than pace batting ಅಂತ ಹೇಳ್ಬೋದು. ಮತ್ತೆ ನಮ್ಮ ಭಾರತ ತಂಡ ಇವತ್ತ ಗೆಲ್ಲುತ್ತಾ ಅಂತ ನೋಡೋದಾದ್ರೆ ಗ್ಯಾರಂಟಿ ಗೆಲ್ಲುತ್ತೆ ಸ್ನೇಹಿತರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಮತ್ತೆ ನಮ್ಮ ಭಾರತ ತಂಡಕ್ಕೆ ಜಸ್ಪ್ರೀತ್ ಬೂಮ್ರಾ ಅವರ ಅನುಪಸ್ಥಿತಿ ಯಾವಾಗಲೂ ಕೂಡ ಕಾಡಲೇ ಇಲ್ಲ. ಇಂಥ ಟೈಮ್ನಾಗೆ ಬೂಮ್ರಾ ಇದ್ದಿದ್ರೆ ಅಂತ ಅನ್ಸುತ್ತಲ್ಲ, ಆ ತರಹದ.